ಇವತ್ತು ಬೆಂಗಳೂರಿಗೆ ಎದುರಾಗ್ತಿರುವ ಚಾಲೆಂಜ್ ಅಂದ್ರೆ ಹ್ಯಾಟ್ರಿಕ್ ಗೆಲುವನ್ನು ಗಳಿಸಿರುವಂತಹ DC ಯನ್ನ ಎದುರಿಸುವ ಚಾಲೆಂಜ್. ಇದನ್ನ ಬೆಂಗಳೂರು ಹೇಗೆ ಎದುರಿಸುತ್ತೆ ಅನ್ನೋದನ್ನ ಕಾದು ನೋಡ್ತಾ ಇದ್ದಾರೆ ಫ್ಯಾನ್ಸ್. ಯಾಕಂದ್ರೆ ಹೋಮ್ ಗ್ರೌಂಡ್ ನಲ್ಲಿ RCB ಗೆದ್ದಿಲ್ಲ ಸದ್ಯಕ್ಕೆ. ಈ ಸೀಸನ್ ನಲ್ಲಿ RCB ಮೂರೂ ಪಂದ್ಯಗಳನ್ನ ಗೆದ್ದಿರೋದು ಅದು ಹೋಮ್ ಗ್ರೌಂಡ್ನ ಆಚೆಗೆ ಆಡಿರುವಂತಹ ಪಂದ್ಯಗಳು. ಒಂದು ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಗೆದ್ದಿರುವಂಥದ್ದು, ಅದು ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ನಲ್ಲಿ ಸಿಟಿ ಆಫ್ ಜಾಯ್ನಲ್ಲಿ. ಮತ್ತೊಂದು ಮತ್ತೊಂದು ಚೆನ್ನೈಯಲ್ಲಿ ಆಡಿರುವಂಥ ಪಂದ್ಯವನ್ನು ಗೆದ್ದಿದ್ದು, ಮತ್ತೊಂದು mi ವಿರುದ್ಧ ವಾಂಖೆಡೆ ಸ್ಟೇಡಿಯಂ ಅಲ್ಲಿ ಗೆದ್ದಿದ್ದು. ಅಂದ್ರೆ ಈ ಮೂರು ಐಕಾನಿಕ್ ಸ್ಟೇಡಿಯಂಗಳಲ್ಲಿ RCB ಭರ್ಜರಿ ಗೆಲುವನ್ನು ದಾಖಲಿಸಿದ್ರು ಕೂಡ ಹೋಮ್ ಗ್ರೌಂಡ್ನಲ್ಲಿ ಸೋತಿದೆ. ಹಾಗಾಗಿ RCB ಈಗ ಹೋಮ್ ಗ್ರೌಂಡ್ನಲ್ಲಿ ಗೆದ್ದು ಎಲ್ಲರನ್ನ ಮತ್ತೊಮ್ಮೆ ಸಮಾಧಾನ ಪಡಿಸುವಂತಹ ಕೆಲಸವನ್ನ ಮಾಡುತ್ತಾ ಅಂತ. ಯಾಕಂದ್ರೆ RCBಗೆ ಹೋಮ್ ಅಡ್ವಾಂಟೇಜ್ ಇಲ್ಲ ಅನ್ನೋದು ಬಹಳ ಬಾರಿ ಚರ್ಚೆ ಆಗಿದೆ. ಅಂದ್ರೆ ಬೆಂಗಳೂರಲ್ಲಿ RCB ಗೆಲ್ಲೋ ಸಾಧ್ಯತೆ ಕಡಿಮೆ, ಹಾಗಂತ ಗೆಲ್ಲೋದಿಲ್ಲ ಅಂತಲ್ಲ, ಪೊಟೆನ್ಷಿಯಲ್ ಇದೆ RCBಗೆ. ಆದ್ರೆ ಇಲ್ಲಿ ಇನ್ನೊಂದು ಚಾಲೆಂಜ್ ಅಂದ್ರೆ ಡೆಲ್ಲಿಯನ್ನ ಎದುರಿಸ್ತಾ ಇರೋದು. ಆಡಿರೋ ಮೂರು ಪಂದ್ಯಗಳನ್ನ ಗೆದ್ದಿರುವಂತ ಡೆಲ್ಲಿ ಭರ್ಜರಿ ಲಯದಲ್ಲಿದೆ. ಡೆಲ್ಲಿಯಲ್ಲಿ ಮಿಚೆಲ್ ಸ್ಟಾರ್ಕ್ ಇದ್ದಾರೆ, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್ ಅಂತ ವರ್ಲ್ಡ್ ಕ್ಲಾಸ್ ಸ್ಪಿನ್ನರ್ ಇದ್ದಾರೆ, world class speed bowler Mitchell Starc ಅಂತವರಿದ್ದಾರೆ. Middle order ತುಂಬಾ ಸೆಟ್ಲ್ ಆಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಚಿನ್ನದಂತ ಇನ್ನಿಂಗ್ಸ್ ಆಡುವಂತ ಕೆ ಎಲ್ ರಾಹುಲ್ ನಮ್ಮ ಎದುರು ಆಡ್ತಾರೆ ಅನ್ನೋದೇ ಇಲ್ಲಿ ಫ್ಯಾನ್ಸ್ಗಳಿಗೆ ಒಂಚೂರು ಬೇಸರ, ಒಂಚೂರು ಖುಷಿ. ಕೆ ಎಲ್ ರಾಹುಲ್ ಕನ್ನಡದ ಏನು ಕರ್ನಾಟಕಕ್ಕೆ ಆಡಬೇಕಿತ್ತು, RCBಗೆ ಆಡಬೇಕಿತ್ತು ಅನ್ನುವಂಥ ಆಸೆ ಇತ್ತು. ಆದರೆ ಆಕ್ಷನ್ನಲ್ಲಿ ತಗೊಳ್ಳಿಲ್ಲ. ಕೆ ಎಲ್ ರಾಹುಲ್ಗೆ ಇದು ಸ್ವಲ್ಪ ಬೇಸರ ಮೂಡಿಸಿದ್ರು ಕೂಡ ನಮ್ಮ ಚಿನ್ನಸ್ವಾಮಿಯಲ್ಲಿ ಆಡೋದು ಅಂತ ಅಂದಾಗ ಖುಷಿ ಖುಷಿಯಲ್ಲಿ ಆಡ್ತಾರೆ. ಹಾಗಾಗಿ ಇವತ್ತಿನ ಪಂದ್ಯದಲ್ಲಿ ಒಂದ್ ಕಡೆ ಕೆ ಎಲ್ ರಾಹುಲ್ ಆಟವನ್ನ ನೋಡ್ಬೋದು ಅನ್ನೋ ಖುಷಿ ಇದ್ರೆ, ಮತ್ತೊಂದ್ ಕಡೆ ಹೋಮ್ ಗ್ರೌಂಡ್ ಅಲ್ಲಿ RCB ಗೆಲ್ಬೇಕು ಅನ್ನೋಂಥ ಆಸೆ ಕೂಡ ಅಭಿಮಾನಿಗಳಲ್ಲಿದೆ.